ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಇವತ್ತು ಬಂದು ಯಾವ ದಿನ ಅಂತ ಹೇಳ್ಬಿಡ್ತೀನಿ, ವಾರ ಸೋಮವಾರ. ಇವತ್ತು ಸುಮಾರು ಟೈಮಿಂಗ್ ಬಂದು ಎಷ್ಟಾಗಿದೆ, ಹನ್ನೆರಡು ಇಪ್ಪತ್ತು, ಅಂದರೆ ಮಧ್ಯಾಹ್ನ ಆಗಿದೆ ಆಲ್ರೆಡಿ. ಎಲ್ಲರಿಗೆ ಶುಭ ಮಧ್ಯಾಹ್ನ. ಹಾಗೆಯೇ ಇವತ್ತು ಲೈವ್ ಬಂದಿದ್ದೀನಿ, ಆಲ್ರೆಡಿ ಲೇಟ್ ಆಗಿದೆ, ಮಧ್ಯಾಹ್ನ ಆಗಿದೆ. ಇವತ್ತಿನ ಲೈವಿಗೆ ಯಾರೆಲ್ಲ ಜಾಯ್ನ್ ಆಗ್ತೀರಾ ಅವರೆಲ್ಲರಿಗೂ ಶುಭ ಮಧ್ಯಾಹ್ನ, ಗುಡ್ ಆಫ್ಟರ್ನೂನ್. ಬೇಗನೆ ಸ್ಟಾರ್ಟ್ ಮಾಡ್ತಿದ್ದೆ, ಇವತ್ತು ಲೇಟ್ ಆಯಿತು ಸ್ವಲ್ಪ. ಇವತ್ತು ಬಂದು ಕನ್ನಡದಲ್ಲಿ ಹಾಯಿಂದ ಲಾವರೆಗೆ ವರ್ಣಮಾಲೆ ಅಕ್ಷರಗಳು ಎಷ್ಟಿದ್ದಾವೆ ಅಂತ, ಓಕೆ, ನೀವು ಕಮೆಂಟ್ ಮಾಡ್ಬೋದು. ವಿಡಿಯೋ ನೋಡಿ ಆದರೂ ಕಮೆಂಟ್ ಮಾಡ್ಬೋದು, ಇಲ್ಲ ಅಂದರೆ ಲೈವಲ್ಲಿ ಯಾರು ಜಾಯ್ನ್ ಆಗ್ತೀರಾ ಅವರು ಲೈವಲ್ಲಿ ಬೇಕಾದರೂ ಚಾಟ್ ಮಾಡಿ ತಿಳಿಸ್ಬೋದು ಫ್ರೆಂಡ್ಸ್. Good afternoon. ಒಬ್ಬರು ಲೈವಿಗೆ ಬಂದಿದ್ದಾರೆ, ಓಕೆನಾ? ಎಲ್ಲಿಂದ ಜಾಯ್ನ್ ಆಗಿದ್ದೀರಾ, ಹಾಗೇನೆ ನಿಮ್ಮ ಹೆಸರು? ಓಕೆ, ಹೋದರು ಅನಿಸುತ್ತೆ ಯಾರು. ಗುಡ್ ಆಫ್ಟರ್ನೂನ್. ಮಧ್ಯಾಹ್ನ ಆಗ್ಬಿಟ್ಟಿದೆ, ಬೇಗ ಬರೋದು ಬಾಯಿಗೆ ಗುಡ್ ಮಾರ್ನಿಂಗ್ ಅಂತಾನೆ. ಫ್ರೆಂಡ್ಸ್, ಯಾರು ಒಬ್ರಿದ್ದೀರಾ ಲೈವಲ್ಲಿ? ಚಾಟ್ ಮಾಡ್ಬೋದಾ? ಕನ್ನಡದಲ್ಲಿ ಹಾಯಿಂದ ಲಾವರೆಗೆ ವರ್ಣಮಾಲೆ ಅಕ್ಷರಗಳು ಎಷ್ಟಿದ್ದಾವೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದು, ಆಗ್ಬೋದು ಅಲ್ವಾ? ಓಕೆ, ಆರು ಜನ ಬಂದಿದ್ದಾರೆ ಲೈವಿಗೆ. ಇವತ್ತಿನ ನಮ್ಮ ಲೈವಿಗೆ ಎಲ್ರಿಗೂ ಶುಭ ಶುಭ ಮಧ್ಯಾಹ್ನ, ಹಾಗೆಯೇ ಎಲ್ರಿಗೂ ಸ್ವಾಗತ ಇವತ್ತಿನ ಲೈವಿಗೆ. ಓಕೆ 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 ಹದಿಮೂರು ಜನ ಇದ್ದಾರೆ, ಹದಿನೇಳು ಜನ ಬಂದರು. ಎಲ್ರಿಗೂ ಲೈವ್ಗೆ ಸ್ವಾಗತ. ಇವತ್ತಿನ ಲೈವ್ಗೆ ಆಲ್ರೆಡಿ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತು ಮೇಲೆ ಆಗಿದೆ, ಇಪ್ಪತ್ತ್ಮೂರಾಗಿದೆ, ಲೇಟ್ ಆಯಿತು. ಎಲ್ರದು ಮಾರ್ನಿಂಗ್ ಟಿಫನ್ ಆಯಿತು ಅಂತ ಭಾವಿಸ್ತಾ ಹಾಯ್ ಮಂಜುನಾಥ್, ಹಾಯ್. ಎಲ್ಲಿಯವರು ಸರ್? ಓಕೆ, ಇಪ್ಪತ್ತು ಜನಕ್ಕೆ ನಮ್ಮ ಇವತ್ತಿನ ಲೈವಿಗೆ ಸ್ವಾಗತ. ಬೇಗ ಬೇಗ ಇಪ್ಪತ್ತಾರು ಜನ ಬಂದಿದ್ದಾರೆ. Thanks ಎಲ್ರಿಗೂ ನಮ್ಮ ಲೈವಿಗೆ ಸ್ವಾಗತ, welcome. ಹಾಗೆಯೇ ಬೆಳಗ್ಗೆದು ಟಿಫನ್ ಆಯಿತಾ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಈಗ ಇವತ್ತಿನ ಟೈಟಲ್ ಬಂದು ಕನ್ನಡದಲ್ಲಿ ಹಾಯಿಂದ ಲಾವರೆಗೆ ವರ್ಣಮಾಲೆ ಅಕ್ಷರಗಳು ಎಷ್ಟಿದಾವೆ ಅಂತೇಳಿ ವಿಡಿಯೋ ನೋಡಿ ನಂತರ ಆದರೂ ನೀವು ಕಮೆಂಟ್ ಮಾಡಿ, ಇಲ್ಲಾಂದರೆ ಈಗ ಲೈವಲ್ಲಿ ಯಾರಿದ್ದೀರಾ ಅವರೆಲ್ಲರೂ ಗೊತ್ತಿದ್ರೆ ಆ ಚಾಟ್ ಮೂಲಕ ತಿಳಿಸ್ಬೋದು, ಆಗ್ಬೋದು ಅಲ್ವಾ ಫ್ರೆಂಡ್ಸ್? ಮಾಜ್ ಅವರು ಹಾಯ್ ಅಂತ ಹಾಕಿದ್ದಾರೆ. ಹಾಯ್ ಮಾಜ್, ಇದು ನೇಮ್ ವಿಚಿತ್ರ ವಿಚಿತ್ರ ನೇಮ್ಸ್ ಬರ್ತಿದ್ದಾವೆ. ಓಕೆ, ಪ್ರೀತಮ್ ಬಾನು, ಬಾನುನಾ ಬಾನು, ಓಕೆ, ಟ್ವೆಂಟಿ ಫೈವ್ ಅಂತ ಹಾಕಿದ್ದಾರೆ. ಪ್ರೀತಮ್, ಕನ್ನಡದಲ್ಲಿ ವರ್ಣಮಾಲಾಕ್ಷರಗಳು ಟ್ವೆಂಟಿ ಫೈವ್ ಇದಾವ? ಸುನಿಲ್ ರೀಚ್ ಫಾದರ್ಸ್, ನನಗೆ ಗೊತ್ತಿಲ್ಲ ಅಂತ ಹಾಕಿದ್ದಾರೆ. Okay, Manjunath forty nine. Okay, ಇನ್ನು ಹಾಕಿ ಕಮೆಂಟ್ ಹಾಕಿ. ಫಾರ್ಟಿ ಫೈವ್ ಹಾಕಿದ್ರಲ್ಲ, ಫಾರ್ಟಿ ನೈನ್ ಹಾಕಿ ಫಾರ್ಟಿ ಫೈವ್ ಹಾಕಿ ನಮಗೇನೆ ಕನ್ಫ್ಯೂಸ್ ಮಾಡಿಬಿಡ್ತೀರಾ ಹೇಗೆ ನೀವು? ಹಾಯಿಂದ ಲಾವರಿಗೆ ಬರ್ಕೊಂಡ್ಬಿಡಿ, ಕೌಂಟ್ ಮಾಡಿ ಹಾಕಿ, ಹಾಕ್ಬೋದಲ್ವಾ? ಸುನಿಲ್ ಸರ್, ನೀವು ಗೊತ್ತಿದ್ದ ಹಾಕಿದಿರಾ ಅಥವಾ ಗೊತ್ತಿಲ್ದಲೇ ಹಾಕಿದಿರಾ? ಓಕೆ, ಒಳ್ಳೇದಾಗಿ ಚಾಟ್ ಮಾಡಿ. ಹಾ ಅಲ್ಲ, ಹಾ ಅಲ್ಲ. ಮಹೇಶ್ ಕೊಠಾರಿ, ಹಾದಿಂದ ಲಾವರೆಗೆ ಇದ್ದಿದ್ದು ಎರಡು ಅಕ್ಷರ.